ನಾವು ಇವಾಗ ಗಡಿ ಗ್ರಾಮದ ಗೌರಸಮುದ್ರ ಮಾರಮ್ಮ ದೇವಸ್ಥಾನದ ಪುಣ್ಯಕ್ಷೇತ್ರದಲ್ಲಿದ್ದೀವಿ. ಇಲ್ಲಿ ಆರೋಗ್ಯ ಉಪಕೇಂದ್ರ ಇದೆ. ಈಗ ಹನ್ನೆರಡು ಗಂಟೆ ಆದ ಸಮೇತ ಯಾರೂ ಬಂದಿಲ್ಲ. ಈ ಮೇನ್ ಗೇಟ್ಗೂ ಬೀಗ ಹಾಕಿದ್ದಾರೆ ಮತ್ತು ಆಸ್ಪತ್ರೆ ಉಪಕೇಂದ್ರದಕ್ಕೂ ಬೀಗ ಹಾಕಿದ್ದಾರೆ. ನೋಡ್ಬೋದು ನೋಡ್ಬೋದು ಇಲ್ಲಿ ಯಾರ್ಯಾರಿಲ್ಲ. ಇದು ಆಸ್ಪತ್ರೆನ ಏನಂತೇಳಿ ಗೊತ್ತಾಗ್ತಿಲ್ಲ. ಇಲ್ಲಿ ಸ್ವಚ್ಛತೆ ಇಲ್ಲ, ಆ, ಸ್ವಚ್ಛತೆ ಇಲ್ಲ. ಇಲ್ಲಂದ್ರೆ ಇಲ್ಲೇ ಕಸದ ರಾಶಿ ಬಿದ್ದೈತೆ. ಇಲ್ಲಿ ಹಾಸ್ಪಿಟಲ್ ಡಾಕ್ಟ್ರು ಇದಾರೋ ಬರ್ತಾರೋ ಇಲ್ಲೋ, ಸಿಬ್ಬಂದಿ ಇದಾರೋ ಇಲ್ಲೋ ಎಂಬ ಅನುಮಾನಕ್ಕೆ ಎಡೆ ಮಾಡ್ತಾ ಇದೆ. ನೋಡ್ಬೋದು, ಇಲ್ಲಿ ಎಲ್ಲವೂ ಕೂಡ ಗಲೀಜಿದೆ. ಮೇನ್ ಗೇಟಿಗೆ ಬೀಗ ಹಾಕಿರಲ್ಲ, ಮೇನ್ ಗೇಟಿಗೆ ಬೀಗ ಹಾಕಿದ್ದಾರೆ. ಹಾಂ, ಎಷ್ಟು ಇಸ್ಕೊಂಡು ಬರ್ತಾರೆ ಡಾಕ್ಟ್ರ್? ಇಲ್ಲಿ ಡಾಕ್ಟ್ರ್ ಬರ್ತಾರೆ, ಯಾರು ಬರ್ತಾರೆ ಇಲ್ಲಿಗೆ? ಯಾರು ಬರಲ್ಲ, ಸುಮ್ಮನೆ ಐತೆ ಆತ ಆಸ್ಪತ್ರೆ ಉಪಕೇಂದ್ರ.
ಅವರು ಇಲ್ಲ ಇಲ್ಲ ಸರ್, ಬರ್ತಾರೆ.
ಹಾಂ, ಎಷ್ಟು ಇಸ್ಕೊತಾರೆ ಬರ್ತಾರೆ?
ಬರ್ತಾರೆ. ಇವತ್ತು ಯಾರು ಬೆಳಿಗ್ಗೆ ಬರ್ತಾರೆ, ಇವತ್ತೇನು ಮಿಸ್ ಆಯ್ತು ಅಷ್ಟೇ.
ಮಿಸ್ ಆಯ್ತು ಇವತ್ತು.
ಇಲ್ಲ ಸರ್, ಬರ್ತಾರೆ ಸರ್, ಬರ್ತಾರೆ ಸರ್, ಹೋಗ್ತೀವಿ ಸರ್.
ಹಾಂ
ಇವತ್ತು ಇವತ್ತು ಯಾವ ವಾರ ಸರ್? ಗೌರ್ಮೆಂಟ್ ರಜೆ.
ಹಾಂ
ಬರ್ತಾರೆ, ಅವ್ರಿಗೆ ಬಸ್ಸು ಮಿಸ್ ಆಗಿರ್ತಾವ.
ಹಾಂ ಹಾಂ ಬರಲ್ಲ. ಮತ್ತೆ ಇವ್ರು ಕೆಲವ್ರು ಬರ್ತಾರೆ, ಕೆಲವ್ರು ಬರಲ್ಲ ಅಂತಲ್ಲ, ಏನು ಕತೆ ಗೊತ್ತಾಗ್ತಿಲ್ಲ.
ಕೆಲವರು ಬರ್ತಾರೆ ಸರ್, ಇಲ್ಲ ಅಂತಲ್ಲ.
ಹಾಂ
ಇವರು ಆ ಕಡೆ ಕೇಳಿಗಿರ ಅವ್ರಿಗೇನು ಗೊತ್ತಿತ್ತು, ಬಂದು ಹೋಗ್ತಾರೆ ಪಾಪ.
ಹಾಂ ಹಾಂ ಹಾಂ
ಯಾರು ಅಸಲು ಒಟ್ಟ ಬರೋದೇ ಇಲ್ಲ.
ಬರಲ್ಲ. ಹಾಂ ಹಾಂ ಹಂಗೆ ಹೇಳ್ರಿ, ಇರೋ ವಿಚಾರ ಹೇಳ್ರಿ.
ಮತ್ತೆ ಹಂಗೆ ಹೇಳ್ರು, ಮನೆ ಪಕ್ಕದಲ್ಲೇ ಇದೀವಲ್ಲ,
ಹಾಂ, ಯಾರು ಬರ್ತಾ ಇಲ್ಲ ಇಲ್ಲಿ. ಹ್ಞೂ
ತಿಂಗ್ಳಿಗೊಮ್ಮೆ ಇಂಜೆಕ್ಷನ್ ಇರ್ತವೆ, ತಿಂಗಳು ತಿಂಗಳಿಗೊಮ್ಮೆ ಮಕ್ಳಿಗೆ ಇಂಜೆಕ್ಷನ್ ಇರ್ತಾವ, ಅಷ್ಟು ಮಾತ್ರ ಬರ್ತಾರೆ.
ಹಾಂ, ಅಷ್ಟು ಇಂಜೆಕ್ಷನ್ ಮಕ್ಳು ಇಂಜೆಕ್ಷನ್ ತಿಂಗಳು ಸರಿ ಬರ್ತಾರೆ ಅಷ್ಟೇ. ಇಲ್ಲೇನು ರೋಗಿ ಜನಗಳ ಆರೋಗ್ಯ ತಪಾಸಣೆ ಮಾಡಿ ನೀವು ಈಗ ಹಾಸ್ಪಿಟ್ಲ್ ಎಲ್ಲಿ ಹೋಗ್ಬೇಕು ನೀವೀಗ?
ಇದು ಇದು ಮೊಳಕಾಲ್ಮೂರು ಇದೆ, ರೆಡ್ಡಳ್ಳಿ ಐತಲ್ಲ,
ಹಾಂ ಹಾಂ, ರೆಡಿ. ಅದು ಬೇರೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ?
ಅರ್ಥ ಆಗತ್ತೆ.
ಹತ್ತು ಕಿಲೋಮೀಟ್ರ್ ಆಗುತ್ತೆ. ಚಳ್ಳಕೆರೆ ನಲ್ವತ್ತು, ಮೂವತ್ತು ನಲ್ವತ್ತು. ಹಾಂ.
ಆಸ್ಪತ್ರೆ ಮುಂದೆನೇ ಕ್ಲೀನ್ ಇಲ್ಲ, ಸ್ವಚ್ಛತೆನೇ ಇಲ್ಲ.
ಅಲ್ಲಿಂದ ಒಳಗಡೆ ತಗೊಳ್ರಿ, ಒಳಗಡೆ ಹೋಗ್ರಿ ಸೈಡ್.